ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಗೊಜ್ಜು ಅಂತಲೂ ಹೇಳ್ಬೋದು, ಕೂರ್ಮ ಅಂತಲೂ ಹೇಳ್ಬೋದು, ಎಲ್ಲ ಥರಕ್ಕೂ ಮ್ಯಾಚ್ ಆಗೋಂಥ ಒಂದು ರೆಸಿಪಿ ಫ್ರೆಂಡ್ಸ್. ಹೆಸರು ಕಾಳು, ಕಡಲೆಕಾಳು, ಅಲಸಂಡೆ ಕಾಳು ಇವೆಲ್ಲದೂ ಅರ್ಧ ಅರ್ಧ ಕಪ್ ತಗೊಂಡಿದ್ದೀವಿ. ಇದಕ್ಕೆ ಇವಾಗ ನಾವು ನೀರು ಹಾಕ್ಕೊಂಡು ನೆನೆಯಕ್ಕೆ ಬಿಡೋಣ. ನೆಂದಾದ ನಂತರ ಬೇಯಕ್ಕಿಟ್ಟು ಬೇಯೋಷ್ಟೊತ್ತಿಗೆ ನಾವು ಮಸಾಲ ರುಬ್ಕೊಂಡ್ಬಿಡೋಣ. ಕಾಯಿ, ಸಾಂಬಾರು ಪುಡಿ ಹಾಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಾದ ನಂತರ ಹುಣಸೆ ಹುಳಿ ನೆನೆಸಿ ಒಂದು ಐದು ನಿಮಿಷ ನೆನೆಸಿ ಇಟ್ಕೊಂಡು ಹಾಕ್ಕೊಬೇಕು. ಹಾಕೊಂಡ ನಂತರ ರುಬ್ಕೊಂಡು ಈಗ ನೋಡಿ ಬೆಂದಿದೆ. ಹಂಗೆ ಇದನ್ನು ನಾವೀಗ ಸ್ಟವ್ ಮೇಲೆ ಇಟ್ಟು ಕುದ್ದಾದಮೇಲೆ ನಾವು ರುಬ್ಬಿಟ್ಕೊಂಡಂಥ ಮಸಾಲ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಗೂ ಚೆನ್ನಾಗಿ ಕೈ ಆಡೋಣ. ಕೈ ಆಡಿದ ನಂತರ ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಅದಕ್ಕೆ ನಾವೀಗ ಕಾರ್ನ್ಫ್ಲೋರ್ ಹಿಟ್ಟನ್ನು ಸ್ವಲ್ಪ ನೀರಾಗಿ ಚೆನ್ನಾಗಿ ಕಲಿಸ್ಕೊಂಡು ಮಸಾಲಕ್ಕೆ ಹಾಕಿ ಚೆನ್ನಾಗಿ ಕೈ ಆಡಬೇಕು. ಇದಕ್ಕೆ ನಾವೀಗ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ಮತ್ತೆ ಕೈ ಆಡಿಸಿ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್ ಇದು. ರೊಟ್ಟಿ, ಚಪಾತಿ, ಇದಕ್ಕೆ ನಾವು ಯಾವ ಥರ ಬೇಕಾದ್ರೂ ಹೆಸರು ಇಡ್ಬೋದು ಫ್ರೆಂಡ್ಸ್. ಕೂರ್ಮ ಅಂತಲೂ ಹೇಳಿದ್ರು ತಪ್ಪಾಗಲ್ಲ, ಸಾಂಬಾರು ಅಂತ ಹೇಳಿದ್ರು ತಪ್ಪಾಗಲ್ಲ, ಗೊಜ್ಜು ಅಂತ ಹೇಳಿದ್ರು ತಪ್ಪಾಗಲ್ಲ ಫ್ರೆಂಡ್ಸ್. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೀಟಾಗಿ ಕೈ ಆಡಿ ಫ್ರೆಂಡ್ಸ್. ಮುಗಿಸ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.